ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶ್ರೀನಿವಾಸ್ ವಿಶ್ವಕರ್ಮ ಅಂತ. ಸ್ನೇಹಿತರೆ, ಇವತ್ತಿನ ನಮ್ಮ company Yes Global company, Malaysian base company ಸ್ನೇಹಿತರೆ. 2 ವರ್ಷದ ಕಂಪನಿ, ಒಂದು 25 ದೇಶದಲ್ಲಿ ವ್ಯಾಪಾರನ ಡೆವಲಪ್ ಮಾಡಿದೆ ಸ್ನೇಹಿತರೆ. ಸೊ ಎಸ್ ಗ್ಲೋಬಲ್ದಲ್ಲಿ ಹೆಚ್ಚು ಕಮ್ಮಿ ಒಂದು 11 12 ಪ್ರಾಡಕ್ಟ್ಸ್ ಇದಾವೆ ಸ್ನೇಹಿತರೆ. ಅದರಲ್ಲಿ ವರ್ಲ್ಡ್ದಲ್ಲಿ ಟಾಪ್ ಸೇಲ್ಸ್ ಆಗ್ತಾ ಇರೋ ಸನ್ರೈಸ್ ಸೆಲ್ಯುಲರ್ ಬೇಸ್ ಪ್ರಾಡಕ್ಟ್ ಬಗ್ಗೆ ಸ್ನೇಹಿತರೆ, ಇದ್ರ ಬಗ್ಗೆ ಎಲ್ಲ ಏನು ಇಂಗ್ರೀಡಿಯೆಂಟ್ ಇದೆ ಎಲ್ಲ ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಸನ್ರೈಸ್ ಸೆಲ್ಯುಲರ್ ಬೇಸ್ ಪ್ರಾಡಕ್ಟ್ ಸ್ನೇಹಿತರೆ, ಈ ಸನ್ರೈಸ್ ಯಾಕೆ ಅಂತ ಗಮನ ತಗೊಂಡಾಗ ಒಂದು ಯುನಿಕ್ 11 ಇಂಗ್ರೀಡಿಯೆಂಟ್ ಇದಾವೆ ಸ್ನೇಹಿತರೆ. ಅದರಲ್ಲಿ ಮೇಜರ್ ಆಗಿ ಇನ್ನೋವೇಟಿವ್ ಸಪ್ಲಿಮೆಂಟ್ ಅಂದಾಗ ವರ್ಲ್ಡ್ ಅಲ್ಲಿ ಒಂದು ಹ್ಯೂಮನ್ ಸ್ಟೆಮ್ ಸೆಲ್ ತರನೇ ಒಂದು ದೇವ್ರು ಕೊಟ್ಟ ಒಂದು ವರ ಹೇಳ್ಬೇಕು, ಅದೇ ಸ್ವಿಸ್ ಆಪಲ್ ಸ್ನೇಹಿತರೆ. ಸೊ ಅದು Phytoceltec Malus domestica and Vitis vinifera ಸ್ನೇಹಿತರೆ. ಇದು Swiss apple grape vine stem cell ಮುಖಾಂತರವಾಗಿ ಎಕ್ಸ್ಟ್ರಾಕ್ಟ್ ಮಾಡಿದ ವರ್ಲ್ಡ್ ಅಲ್ಲಿ ಮೊದಲನೇ ಫ್ರೂಟ್ ಸ್ಟೆಮ್ ಸೆಲ್ ಸ್ನೇಹಿತರೆ. ಸೊ ಇದು ಬಾಡಿದಲ್ಲಿ ಹ್ಯೂಮನ್ ಸ್ಟೆಮ್ ಸೆಲ್ಗೆ ಇದಕ್ಕೆ ಸೇಮ್ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಇದು ಹ್ಯೂಮನ್ ಬಾಡಿಗೆ ಆಂಟಿ ಏಜಿಂಗ್ಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಸೊ ಎರಡನೇ ಸ್ನೇಹಿತರೆ, ಬೇಸ್ ಆನ್ ಸಪ್ಲಿಮೆಂಟ್ ದಲ್ಲಿ ನೋಡಿದಾಗ ಲುಟೋಜೆನ್ ಜಿಯೋಜೆನ್ ಸ್ನೇಹಿತರೆ. ಇದು ಬಾಡಿದಲ್ಲಿ ನಾವು ತಿಂಬೋ ಆಹಾರದ ಮುಖಾಂತರವಾಗಿ, ಪೊಲ್ಯೂಷನ್ ಮುಖಾಂತರವಾಗಿ ಬಾಡಿದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗುತ್ತೆ ಸ್ನೇಹಿತರೆ. ಸೊ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗೋದ್ರ ಮುಖಾಂತರವಾಗಿ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ಸೊ ಈ ಸೆಲ್ಸ್ ಡ್ಯಾಮೇಜ್ ಆಗ್ಲಿದಂಗೆ ಕಾಪಾಡೋ ಒಂದು ಲೂಟೇನ್ ಅಂಡ್ ಜಿಯೋಕ್ಸಾಂಟೈನ್ ಎಂಬ ಒಂದು ಇಂಗ್ರೀಡಿಯೆಂಟ್ ಮುಖಾಂತರವಾಗಿ ಸೆಲ್ ಪ್ರೊಟೆಕ್ಟ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಜೊತೆ ಇದು ಆಲ್ಮೋಸ್ಟ್ ಅಲ್ಲಿ ಒಂದು ಬಾಡಿದಲ್ಲಿ ಈ ಲುಟೋಜೆನ್ ಜಿಯೋಜೆನ್ ಎಂಬುದು ಈವನ್ ಕಣ್ಣಿಗೆ ಸಂಬಂಧಪಟ್ಟ ಯಾವುದೇ ಪ್ರಾಬ್ಲಮ್ಸ್ ಬರ್ದೇ ತರನೇ ಕಾಪಾಡೋ ಒಂದು ಇಂಗ್ರೀಡಿಯೆಂಟ್ ಸ್ನೇಹಿತರೆ. ಸ್ನೇಹಿತರೆ, ಇನ್ನ ಮೇನ್ ಸ್ನೇಹಿತರೆ NMN. ಇವತ್ತು ವರ್ಲ್ಡ್ ಅಲ್ಲಿ ಫ್ರೂಟ್ ಸ್ಟೆಮ್ ಸೆಲ್ ಅಲ್ಲಿ ಆಮೇಲೆ ವರ್ಲ್ಡ್ ಅಲ್ಲಿ ಫೇಮಸ್ ಆಗ್ತಿರೋ ಇನ್ನೊಂದು ಟೆಕ್ನಾಲಜಿ ಇದೆ ಸ್ನೇಹಿತರೆ, ಅದೇ NMN ಸ್ನೇಹಿತರೆ. ಸೊ NMN ಎಂಬುದು ಇದು ಒಂದು ಕೋ ಎಂಜೈಮ್ ಸ್ನೇಹಿತರೆ. ಇದನ್ನ ನಿಕೋಟಿನಮೈಡ್ ಮೋನೋ ನ್ಯೂಕ್ಲಿಯೋಟೈಡ್ ಅಂತ ಸ್ನೇಹಿತರೆ. ಸೊ ಇದು ಈವನ್ ಆಂಟಿ ಏಜಿಂಗ್ ರಿಸರ್ಚ್ ನಲ್ಲಿ ಒಂದು ಗೇಮ್ ಚೇಂಜ್ ಆಗೋ ಒಂದು, ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಒಂದು ಟೆಕ್ನಾಲಜಿ ಸ್ನೇಹಿತರೆ. ಈವನ್ ಬೋನ್ ಮ್ಯಾರೋದಲ್ಲಿ ಆಗಲಿ DNAದಲ್ಲಿ ಆಗಲಿ ಎಫೆಕ್ಟಿವ್ ರಿಸಲ್ಟ್ ಕೊಡೋ ಒಂದು NMN NAD plus ಸ್ನೇಹಿತರೆ. ಸ್ನೇಹಿತರೆ, ಈ ಸನ್ರೈಸ್ ದಲ್ಲಿ ಈ ತರ ಒಂದು 11 ಇಂಗ್ರೀಡಿಯೆಂಟ್ ನ ನಾವು ಈವನ್ ಫ್ರೂಟ್ ಸ್ಟೆಮ್ ಸೆಲ್ ಆಗಲಿ, ಲೂಟೋಸಿನ್ ಆಗಲಿ, NMN NAD plus ಆಗಲಿ ಡಿಟೇಲ್ ಡಿಸ್ಕಷನ್ ಮಾಡ್ತಾ ಇರುವಾಗ ಈ 11 ಇಂಗ್ರೀಡಿಯೆಂಟ್ಸ್ ಏನೇನಿದಾವೆ ಒಂದ್ಸರಿ ಗಮನ ತಗೊಳ್ಳೋಣ. ಪೈಟೋಸೆಲ್ಟೆಕ್ ಎಂಬುದು ಸ್ನೇಹಿತರೆ, ಇದು ಒಂದು ಟ್ರೇಡ್ ಮಾರ್ಕ್ ಸ್ನೇಹಿತರೆ.
ಪ್ರಪಂಚದಲ್ಲಿ ಫ್ರೂಟ್ ಸ್ಟೆಮ್ ಸೆಲ್ನ ಪೇಟೆಂಟೆಡ್ ತಗೊಂಡಿದ್ದು, ಸ್ವಿಸ್ ಆಪಲ್ ಸ್ಟೆಮ್ ಸೆಲ್ನ ಪೇಟೆಂಟೆಡ್ ತಗೊಂಡಿದ್ದು ಮಿಬಿಲಿ ಬಯೋಕೆಮಿಸ್ಟ್ ಅಂತ ಸ್ನೇಹಿತರೆ. ಇವರು ಸೈಂಟಿಸ್ಟ್ ಹೆಸರು ಬಂದು ಡಾಕ್ಟರ್ ಫ್ರೆಜುಲ್ಲಾ ಅಂತ ಸ್ನೇಹಿತರೆ. ಅದರಲ್ಲಿ ಇನ್ನೊಂದು ಫ್ರೂಟ್ ಸ್ಟೆಮ್ ಸೆಲ್ ಬಂದು ಗ್ರೇಪ್ ಸ್ಟೆಮ್ ಸೆಲ್ ಸ್ನೇಹಿತರೆ, ಅದದ್ದು ವಿಟಿಸ್ ವೆನಿಫೆರಾ ಅಂತ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಲೂಟೋಜೆನ್ ಜಿಯೋಜೆನ್ ಅಂತ. ನೆಕ್ಸ್ಟ್ ಪೈಕೋಸೈನಿನ್ ಎಕ್ಸ್ಟ್ರಾಕ್ಟ್ ಸ್ನೇಹಿತರೆ, ಯುಟೇವರ್ NMN ಸ್ನೇಹಿತರೆ. ಯುಟೇವರ್ ಎಂಬುದು ವರ್ಲ್ಡ್ ಅಲ್ಲಿ ಫೇಮಸ್ ರಿಸರ್ಚ್ NMN company ಸ್ನೇಹಿತರೆ. ಇರಿಸಿಮೋಸ್ ಅಂತ ಸ್ನೇಹಿತರೆ. Blueberry extract, spermidine, pomegranate, turmeric, kale ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೇನ್ ಪೈಟೋಸೆಲ್ಟೆಕ್ ಮಲುಸ್ ಡೊಮ್ಯಾಸ್ಟಿಕ್ ಅಂದಾಗ ವರ್ಲ್ಡ್ ಅಲ್ಲಿ ಈ ಆಪಿಲ್ದು ಶಾಸ್ತ್ರೀಯ ನಾಮ ಬಂದು ಯುಟಿವಿಲರ್ ಸ್ಪ್ಯಾಟ್ ಲೈಬರ್ ಸ್ನೇಹಿತರೆ. ಇದು ಮನುಷ್ಯನ ಮೂಲ ಕಣಕ್ಕೆ ಇದಕ್ಕೆ ಯಾಕೆ ಸೇಮ್ ಅಂತಂದಾಗ, ಅದು ಗಿಡದಿಂದ ಸಪರೇಟ್ ತೆಗೆದ ಪಕ್ಷದಲ್ಲಿ ಬಹಳಷ್ಟು ದಿನ ಅದು ಕೆಡಲಿಂದಂಗೆ ಇರೋ ಆಪಿಲ್ ಇರೋದ್ರಿಂದ ಅದ್ರ ಮೇಲೆ ರಿಸರ್ಚ್ ಮಾಡಿದ್ಮೇಲೆ ವರ್ಲ್ಡ್ ಅಲ್ಲಿ ಇದು ಬಹಳಷ್ಟು ಹ್ಯೂಮನ್ಗೆ ಬಹಳ ಯೂಸ್ ಆಗುತ್ತೆ ಅಂತಂದ ಪಕ್ಷದಲ್ಲಿ ಆಲ್ರೆಡಿ ಒಂದು ಮ್ಯಾಗ್ಝಿನ್, ಇಟಲಿ ಮ್ಯಾಗ್ಝಿನ್ ಇದೆ ಒಗ್ಯು ಅಂತ 2008ನಲ್ಲಿ, ಫೌಂಟೈನ್ ಆಫ್ ಯೂತ್ ಅಂತ ಸ್ನೇಹಿತರೆ. ಇದು ಆಲ್ಮೋಸ್ಟ್ ಆಲ್ 2008ನಿಂದ ಹೆಚ್ಚು ಕಮ್ಮಿ ನೂರಾರು ಕಂಪನೀಸ್ ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ ದಲ್ಲಿ ಕೂಡ, ಸ್ಕಿನ್ ಕೇರ್ ದಲ್ಲಿ ಕೂಡ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದ್ರದ್ದು ಮೇಜರ್ ಬೆನಿಫಿಟ್ ಅಂತಂದಾಗ ಆಂಟಿ ಏಜಿಂಗ್ಗೆ ಮೇಜರ್ ಬೆನಿಫಿಟ್ ಇದೆ ಸ್ನೇಹಿತರೆ. ಸೊ ಅದ್ರ ಜೊತೆಗೆ ಅಂದ್ರೆ anti ageing means it's like skin ಸ್ನೇಹಿತರೆ. ಸೊ ಸ್ಕಿನ್ಗಾಗ್ಲಿ, ಈವನ್ ಕ್ರಾನಿಕ್ ಏಜಿಂಗ್ ಆಗಲಿ, ಡಯಾಬಿಟಿಸ್ ಕಂಡೀಷನ್ಗಾಗ್ಲಿ, ಯಾವುದೇ ತರ ಗಾಯಗೆ ಸ್ನೇಹಿತರೆ ಅಲ್ಟಿಮೇಟ್ ಆಗಿ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಅದನ್ನ ಪಿಂಪಲ್ಸ್ ಆಗಿ ಜಾಯಿಂಟ್ ಪ್ರಾಬ್ಲಮ್ಸ್ ಕೂಡ ಎಫೆಕ್ಟಿವ್ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈ ಆಪಿಲ್ನಲ್ಲಿ ಇರೋ ಮೇನ್ ಟಿಶ್ಯೂನ ತಗೊಂಡು ಆಲ್ಮೋಸ್ಟ್ ಆಲ್ ಲಿಕ್ವಿಡ್ ಸೊಲ್ಯೂಷನ್ ವರ್ಗೆ ಹೆಂಗ್ ಕನ್ವರ್ಷನ್ ಮಾಡ್ತಾರೆ ಅನ್ನೋದು ಡೀಟೇಲ್ ನೋಡ್ಬೋದು ಸ್ನೇಹಿತರೆ. ಬಟ್ ಈ ಲಿಕ್ವಿಡ್ ಸೊಲ್ಯೂಷನ್ ಆದ್ಮೇಲೆ ಇವಾಗ ವರ್ಲ್ಡ್ ವೈಡ್ ದಲ್ಲಿ ಅವೈಲೇಬಲ್ ಇರೋದು ಪೌಡರ್ ಫಾರ್ಮ್ ದಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ಪೈಟೋಸೆಲ್ಟೆಕ್ ಎಂಬುದನ್ನ ಮಾತಾಡಿದೆ ಸ್ನೇಹಿತರೆ, it's a trade mark. So extraction process ಅನ್ನೋದು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಪೈಟೋಸೆಲ್ಟೆಕ್ ನಲ್ಲಿ ಮೇನ್ ಆಗಿ ಸ್ಕಿನ್ ಜೊತೆಗೆ ಇವಾಗ ಇಲ್ಲಿ ಎಲ್ಲ ಕಾಣ್ತಿರೋದು ಆಲ್ಮೋಸ್ಟ್ ಆಲ್ ಅಲ್ಟ್ರಾವೈಲೆಟ್ ರೇಡಿಯೇಷನ್ ಆಗಲಿ, ಯೂತ್ಫುಲ್ ಲುಕಿಂಗ್ ಆಗಲಿ, ಈವನ್ ಎನ್ವೈರನ್ಮೆಂಟ್ ಸ್ಟ್ರೆಸ್ಸಸ್ ಆಗಲಿ, ಕೊಲೆಜನ್ ಇನ್ಕ್ರೀಸ್ ಮಾಡೋದ್ರಲ್ಲಾಗಲಿ, ಇದೆಲ್ಲದಕ್ಕಿಂತ ಬಹಳ ಇಂಪಾರ್ಟೆಂಟ್ ಏನಂದ್ರೆ ಸ್ನೇಹಿತರೆ, ಇವತ್ತು ಪ್ರಪಂಚ ಎಲ್ಲ ಕೂಡ ಈ ಸ್ಟೆಮ್ ಸೆಲ್ ಬಗ್ಗೆ ಯಾಕೆ ಪ್ಯಾಷನ್ ಆಗಿ ಬಳಸ್ತಾ ಇದ್ದಾರೆ, ಈವನ್ ಪ್ರಿವೆಂಟಿವ್ ಆಗಲಿ ಕೂಡ ಆಮೇಲೆನೂ ಕೂಡ ಬಳಸ್ತಾ ಇದ್ದಾರೆ ಅಂತಂದಾಗ, ಹ್ಯೂಮನ್ ಬಾಡಿದಲ್ಲಿ ನಮಗೆ ಪ್ರತಿ ಆರ್ಗನ್ ಕೂಡ ಕಣದ ಕಣಜಾಲದ ಸ್ಟ್ರಕ್ಚರೇ ಸ್ನೇಹಿತರೆ. ಹಾರ್ಟ್ ಆಗಲಿ, ಲಂಗ್ಸ್ ಆಗಲಿ, ಲಿವರ್ ಆಗಲಿ, ಬ್ರೈನ್ ಆಗಲಿ, ಇವೆಲ್ಲ ಕೂಡ. ಸೊ ನಮ್ಮ ಬಾಡಿದಲ್ಲಿ ತಿಂಬೋ ಆಹಾರದ ಮುಖಾಂತರವಾಗಿ, ಅದು ಈವನ್ ಪೊಲ್ಯೂಷನ್ ಆಗಲಿ, ಆಮೇಲೆ ತಿಂಬೋ ಆಹಾರದ ಮುಖಾಂತರವಾಗಲಿ, ಬಾಡಿದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗೋದ್ರ ಮುಖಾಂತರವಾಗಿ ಸೆಲ್ಸ್ ಡ್ಯಾಮೇಜ್ ಆದ್ರೆ ಆಗ ಯಾವ ಆರ್ಗನ್ ಸೆಲ್ಸ್ ಡ್ಯಾಮೇಜ್ ಆಗಿದೆಯೋ ಆ ಪ್ರಾಬ್ಲಮ್ ನಮಗೆ ಹೊರಗೆ ಕಾಣುತ್ತೆ ಸ್ನೇಹಿತರೆ. ಬಟ್ ಈ ಆಪಲ್ ಸ್ಟೆಮ್ ಸೆಲ್ ನಾವು ಪೌಡರ್ ಫಾರ್ಮ್ದಲ್ಲಿ ನಾವು ತಗೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಬಾಡಿದಲ್ಲಿ ಯಾವುದೇ ಸೆಲ್ಸ್ ಡ್ಯಾಮೇಜ್ ಆಗಿದೆಯೋ, ಸೊ ಸೆಕ್ಯೂರ್ ಜೊತೆಗೆ ರಿಪೇರ್ ಅಂಡ್ ರೀಜನರೇಷನ್ ಮಾಡೋದ್ರ ಮುಖಾಂತರವಾಗಿ ಎಫೆಕ್ಟಿವ್ ರಿಸಲ್ಟ್ ಬರ್ತಾ ಇದೆ. ಕಾರಣ ಬಹಳಷ್ಟದಲ್ಲಿ ಪ್ರಪಂಚದಲ್ಲಿ ಈ ಫ್ರೂಟ್ ಸ್ಟೆಮ್ ಸೆಲ್ನ ಕ್ರೇಜಿಯಾಗಿ ಬಳಸ್ತಾರೆ ಸ್ನೇಹಿತರೆ. ಡಿಪೆಂಡ್ ಅಪಾನ್ ಅವ್ರು ಒಬ್ಬೊಬ್ಬರು ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ವರ್ಲ್ಡ್ ದಲ್ಲಿ ಇವರು ಬಹಳ ಫೇಮಸ್ ಆಕ್ಟರ್ಸ್, ಸಿಂಗರ್ಸ್ ಇದ್ದಾರೆ ಸ್ನೇಹಿತರೆ. ಸೊ ಇವರೆಲ್ಲ ಇಲ್ಲಿ ನೋಡ್ಬೋದು, ಒಂದು ಹೆಲೆನ್ ಮಿರೆನ್ ಅಂತ, ಇವ್ರು 80 ಇಯರ್ಸ್ ಏಜ್ ಅಂತ ಸ್ನೇಹಿತರೆ. ನಾನು ಗೂಗಲ್ ಮಾಡಿ ನೋಡಿದೆ ಸ್ನೇಹಿತರೆ. So 26, 27 years, so Young ತರ ಕಾಣ್ತಾ ಇದ್ದಾರೆ ಸ್ನೇಹಿತರೆ. ಇವ್ರು ಸ್ಕಿನ್ ಸ್ಟಿಫ್ನೆಸ್ ನೋಡ್ಬೋದು. The beauty of apple stem cell ಸ್ನೇಹಿತರೆ. ಸೊ ಬಹಳಷ್ಟು ಮಂದಿ ಆಂಟಿ ಏಜಿಂಗ್ ಆಗಲಿ, ಬಾಡಿನಲ್ಲಿ ಯಾವುದೇ ಆರ್ಗನ್ ಸೆಲ್ ರೀಜನರೇಷನ್ ಆಗಲಿ ಮಾಡೋದ್ರಿಂದ ಎಫೆಕ್ಟಿವ್ ರಿಸಲ್ಟ್ ಬರ್ತಾ ಇದೆ ಸ್ನೇಹಿತರೆ. ಸೊ ಇದು ಮ್ಯಾಗ್ಝಿನ್ ಸ್ನೇಹಿತರೆ, ಇಟಲಿದು ಬಹಳ ಫೇಮಸ್ ಮ್ಯಾಗ್ಝಿನ್ ಸ್ನೇಹಿತರೆ. ಇದ್ರಲ್ಲಿ ನೋಡ್ಬೋದು, ಯುಟಿ ವಿಲರ್ ಸ್ಪ್ಯಾಟ್ ಲೈಬರ್ ಪೈಟೋಸೆಲ್ ಟೆಕ್ ಎಂಬುದು. ಈವನ್ ಒಬಾಮಾ ಅವ್ರ ಮಿಸ್ಸಸ್ ಸ್ನೇಹಿತರೆ, ಅವ್ರು ನೋಡ್ಬೋದು ಒಂದು ಫಸ್ಟ್ ಫೋಟೋ, ನೆಕ್ಸ್ಟ್ ಫೋಟೋ ಸ್ನೇಹಿತರೆ. ಆ ಸ್ಕಿನ್ ದಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಗಮನ ತಗೋಬಹುದು. ಬಟ್ ಒಂದು ಆಲ್ರೆಡಿ ವೆಬ್ಸೈಟ್ ನೋಡಲಿ ಅನ್ಕೊಂಡು ನೋಡ್ಬೋದು. ಸೊ ಕ್ಲಾರ್ಕ್ಸ್ ಬೊಟಾನಿಕಲ್ಸ್ ಎಂಬುದು ಆ ಆಂಟಿ ಏಜಿಂಗ್ ಸಂಬಂಧಪಟ್ಟ ಪ್ರಾಡಕ್ಟ್ $355, more than 30,000 ಸ್ನೇಹಿತರೆ. ಸೊ ಇವತ್ತು ಅದು ಇದು ಯಾವಾಗ in the span of 2000, ಒಂದು 10 ಇಯರ್ಸ್ ಬ್ಯಾಕ್ ಸ್ನೇಹಿತರೆ. ಬಟ್ ಇವಾಗೆಲ್ಲ ಕೂಡ ಇದೇ fruit stem cell common man ಕೂಡ ಕೊಡೋ ಅಫೋರ್ಡಬಲ್ ಪ್ರೈಸ್ ಕೂಡ ಇಂಡಿಯಾದಲ್ಲಿ ಆಲ್ರೆಡಿ ಅವೈಲೇಬಲ್ ಇದಾವೆ ಸ್ನೇಹಿತರೆ. ಸೊ ಇದು ಆಲ್ಮೋಸ್ಟ್ ಆಲ್ ಗಮನ ತಗೋಬಹುದು ಮೇನ್ ಮ್ಯಾಗಝಿನ್ ಸ್ನೇಹಿತರೆ. ವರ್ಲ್ಡ್ ವೈಡ್ ಅಲ್ಲಿ ಬಹಳಷ್ಟು ಇವನ್ ಗೂಗಲ್ ಕೂಡ ಮಾಡ್ಬೋದು, ನೋಡ್ಬೋದು ಸ್ನೇಹಿತರೆ. ಸೊ ಯುಟಿ ವಿಲರ್ ಸ್ಪ್ಯಾಟ್ ಲೇಬರ್ is more than 600 pages detail ಇದೆ ಸ್ನೇಹಿತರೆ. ಇದ್ರದ್ದು ಸೈಂಟಿಫಿಕ್ಲಿ ಆಗಲಿ, ಟೆಕ್ನಿಕಲ್ ಎಲ್ಲ ಕೂಡ ಮೇಬಿಲಿ ಬಯೋಕೆಮಿಸ್ಟ್ರಿ ಅವರೆಲ್ಲ ಕೂಡ ವೆಬ್ಸೈಟ್ ದಲ್ಲಿ ನೋಡ್ಬೋದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಸ್ನೇಹಿತರೆ, ಲೂಟೋಜೆನ್ ಸ್ನೇಹಿತರೆ. ಇದು ನಮ್ದು ನಾವು ನಮ್ಮ ಭಾಷೆದಲ್ಲಿ ಚಂಡಿ ಹೂವು ಅಂತೀವಲ್ಲ ಸ್ನೇಹಿತರೆ. ಸೊ ಆ ತರ ಆ ಚಂಡಿ ಹೂವದಲ್ಲಿ ಒಂದು ಲೂಟೇನ್ ಎಂಬ ಒಂದು ಇಂಗ್ರೀಡಿಯೆಂಟ್ ಕಣ್ಣಿಗೆ ಸಂಬಂಧಪಟ್ಟ ಯಾವುದೇ ಡಿಸೀಸ್ ಬರ್ಲಿಲ್ದಂಗ ಚೆನ್ನಾಗಿ ಸೇಫ್ ಆಗಿ ಇರ್ಬೋದು. ಬಂದ್ಮೇಲೆ ಕೂಡ ಬಾಳ್ಬೋದು, ಬಳಸ್ಬೋದು ಸ್ನೇಹಿತರೆ. ಹೊರಗೆ ಕೂಡ ನಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಇಂಗ್ರೀಡಿಯೆಂಟ್ ಲೂಟೇಜನ್ ಅಲ್ಲಿ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ಇದು ಈ ಲೂಟೋಜೆನ್ ಎಂಬುದು ಹೆಲ್ತಿ ಏಜಿಂಗ್ಗೆ, ಕಣ್ಣಿಗೆ ಸಂಬಂಧಪಟ್ಟ ಹೆಲ್ತ್ಗೆ, cognitive health, it's a brain healthy ಕೂಡ ಯೂಸ್ ಆಗೋದು. ಪ್ರಿವೆಂಟಿವ್ ಆಗಿ ಕೂಡ ಲೂಟೋಜೆನ್ ಬಳಸ್ಬೋದು ಸ್ನೇಹಿತರೆ. ಸೊ ಸ್ನೇಹಿತರೆ, ಆಲ್ರೆಡಿ ಈ ತರ ಈ ಹೂವು ಎಲ್ಲೆಲ್ಲಿ ಸಿಗುತ್ತೆ ಪ್ರಪಂಚದಲ್ಲಿ ಅಂಬೋದು ಕೂಡ ಇಲ್ಲೆಲ್ಲ ನೋಡಬಹುದು ಸ್ನೇಹಿತರೆ. ಇದು ಸೊ ಮ್ಯಾರಿ ಗೋಲ್ಡ್ ಫ್ಲೇವರ್ ಅಂತಾರ, ನಮ್ಮ ಭಾಷೆದಲ್ಲಿ ನಾವು ಆಲ್ರೆಡಿ ಚಂಡಿ ಹೂವು ಅಂತೀವಿ ನಾವು, ಹೌದಲ್ಲ? ಓಕೆ ಸ್ನೇಹಿತರೆ, ಇದು present Lutogen is available around the world in the regional indicated ಸ್ನೇಹಿತರೆ. ಸೊ ನೆಕ್ಸ್ಟ್ ಸ್ನೇಹಿತರೆ, ಇದು ಮೇಜರ್ ಆಗಿ ನಾವು ಆಲ್ರೆಡಿ ಮಾತಾಡಿದ್ವಿ ಸ್ನೇಹಿತರೆ, ಕಣ್ಣಿಗೆ ಸಂಬಂಧಪಟ್ಟ ಹೆಲ್ತ್ಗೆ ಆಗಲಿ, ಕಾಗ್ನಿಟಿವ್ ಬ್ರೈನ್ ಹೆಲ್ತ್ ಆಗಲಿ, ಆಂಟಿ ಏಜಿಂಗ್ ಅಂದ್ರೆ ಏಜ್ ಕಮ್ಮಿ ಕಾಣ್ಲಿಕ್ಕೆ, ನಮ್ಮ ಸ್ಕಿನ್ ಸ್ಟಿಫ್ ಆಗಿರ್ಲಿಕ್ಕೆ ಕೂಡ ಲೂಟೋಜನ್ ಯೂಸ್ ಆಗುತ್ತೆ. ಸೊ ಇಂಪ್ರೂವ್ ಇಮ್ಯುನಿಟಿ ಸಿಸ್ಟಮ್ ಆಗಲಿ, ಎನರ್ಜಿ ಬೂಸ್ಟ್ ಆಗಲಿ, ಈವನ್ ಹಾರ್ಟ್ ಹೆಲ್ತಿಗಾಗಲಿ, ಬ್ಲಡ್ ಶುಗರ್ ಲೆವೆಲ್ ಬ್ಯಾಲೆನ್ಸ್ಗಾಗಲಿ, even brain improvement, cognitive performance ಕೂಡ ಲೂಟೋಸನ್ ಯೂಸ್ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ನಾವು ಆಲ್ರೆಡಿ NMN ಬಗ್ಗೆ ಮಾತಾಡಿದ್ಮೇಲೆ ಸ್ನೇಹಿತರೆ, ಇದು ಒಂದು ಕೋ ಎಂಜೈಮ್ ಸ್ನೇಹಿತರೆ. ಸೊ ಇದು ಆ ಕೋ ಎಂಜೈಮ್ ಕೂಡ ಆಲ್ರೆಡಿ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ pharma companies NMN NAD plus powder even capsule ಫಾರ್ಮ್ದಲ್ಲಿ available ಇದೆ. 2000ರಿಂದ 12,000ವರೆಗೆ ಅವೈಲೇಬಲ್ ಇದೆ ಸ್ನೇಹಿತರೆ, ಓಕೆನಾ? ಸೊ ಇದು ಈವನ್ ಬೋನ್ ಮ್ಯಾರೋದಲ್ಲಿ DNA problem ಆಗ್ಲಿಕ್ಕಿಂತ ಮೊದಲು ಪ್ರಿವೆಂಟಿವ್ ಬಳಸ್ಬೋದು ಸ್ನೇಹಿತರೆ. ಈವನ್ ಬೋನ್ ಮ್ಯಾರೋದಲ್ಲಿರೋ ಟಿಶ್ಯೂ ಕೂಡ ಪ್ರಾಬ್ಲಮ್ ಬರಲ್ದಂಗೆ ಕೂಡ ಪ್ರಿವೆಂಟಿವ್ ಕೂಡ ಬಳಸ್ತಾ ಇದ್ದಾರೆ ಸ್ನೇಹಿತರೆ. ಬಟ್ ನಮಗೆ ಸನ್ರೈಸ್ಗೆ ಸಪ್ಲೈ ಮಾಡೋ NMN ಎಂಬುದು ಏನಿದೆ ಅಲ್ಲ ಸ್ನೇಹಿತರೆ, ಯುಟಿವರ್ ಎಂಬುದು ವರ್ಲ್ಡ್ದಲ್ಲಿ first clinically proven NMN brand ಸ್ನೇಹಿತರೆ. ಗೂಗಲ್ ಮಾಡ್ಬೋದು ಸ್ನೇಹಿತರೆ. ಅವರು ನಮಗೆ ಸನ್ರೈಸ್ಗೆ ಇಂಗ್ರೀಡಿಯೆಂಟ್ ಕೊಡ್ತಾ ಇದ್ದಾರೆ. ಓಕೆ, ಸೊ ಈ ಇಂಗ್ರೀಡಿಯೆಂಟ್ ಏನು ಯೂಸ್ ಆಗುತ್ತೆ ಅಂತಂದ್ರೆ ಸೆಲ್ಯುಲರ್ ಏಜಿಂಗ್ಗೆ ಯೂಸ್ ಆಗುತ್ತೆ ಸ್ನೇಹಿತರೆ, ಓಕೆನಾ? ಸೊ ನ್ಯಾಡ್ ಪ್ಲಸ್ ಎಂಬುದು ಕೂಡ ಫುಲ್ ಫಾರ್ಮ್ ನೋಡ್ಬೋದು ಸ್ನೇಹಿತರೆ ನೀವು, ನಿಕೋಟಿನಮೈಡ್ ಅಡೆನಿನ್ ಸೊ ಡೈನುಕ್ಲಿಯೋಟೈಡ್ ಸ್ನೇಹಿತರೆ, ಓಕೆನಾ? ಸೊ ಇದು ಆಲ್ಮೋಸ್ಟ್ ಅಲ್ಲಿ DNA ರಿಪೇರಿಗಾಗಲಿ, ಇನ್ಫರ್ಮೇಟರ್ ಆಗಲಿ, ಸೆಲ್ ಡಿವಿಷನ್ಗಾಗಲಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನಿಜವಾದ ಸ್ನೇಹಿತರೆ ಗೂಗಲ್ದಲ್ಲಿ what is about NMN NAD plus benefit ನೋಡಿದ್ರೆ ನಮ್ಗೆ ಓಪಿಗೆ ಇದ್ದ ಸ್ನೇಹಿತರೆ, is the ultimate for preventive ಕೂಡ ಬಹಳ ಯೂಸ್ ಮಾಡೋ ಟೆಕ್ನಾಲಜಿ ಸ್ನೇಹಿತರೆ. ಕ್ಯಾಪ್ಸುಲ್ ಫಾರ್ಮ್ ಅಂದ್ರೆ ಯೂಸ್ ಜಸ್ಟ್ ಇಮ್ಯಾಜಿನ್ ಸ್ನೇಹಿತರೆ, 2000ರಿಂದ 12,000ವರೆಗೆ ಅವೈಲೇಬಲ್ ಇದೆ. ಬಟ್ ನಮಗೆ ಇರೋ ಕೊಡೋ ಇಂಗ್ರೀಡಿಯೆಂಟ್ ವರ್ಲ್ಡ್ದಲ್ಲಿ ಟಾಪ್ ಇಂಗ್ರೀಡಿಯೆಂಟ್ ಅವರು ನಮಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಇದು ಹ್ಯೂಮನ್ ಬಾಡಿದಲ್ಲಿ ಕಮ್ಮಿ ಆಗೋದ್ರ ಮುಖಾಂತರವಾಗಿ ನಮಗೆ ಏಜ್ ಡಿಫರೆನ್ಸ್ ಆಗಲಿ, DNA problem ಆಗಲಿ, ಬೋನ್ ಮ್ಯಾರದಲ್ಲಾಗಲಿ ಪ್ರಾಬ್ಲಮ್ ಬರೋ ಅವಕಾಶ ಇದೆ ಕಾರಣ ಸೊ ಬೆಳಿಲಿಕ್ಕೆ ನಾವೇನ್ ಮಾಡಬೇಕು, ಫಾಸ್ಟಿಂಗ್ ಆಗಲಿ, ಎಕ್ಸರ್ಸೈಸ್ ಆಗಲಿ, ಸಪ್ಲಿಮೆಂಟ್ಸ್ ತಗೊಳ್ಬೇಕು ಸ್ನೇಹಿತರೆ. ಬಟ್ ಅದರಲ್ಲಿ ಕೂಡ NMN ನಮಗೆ ಯುಟಿವರ್ನಿಂದನೇ ಯಾಕೆ ನೀಡಿದೆ, ಯಾಕೆ ತಗೋಬೇಕು ಅಂತಂದಾಗ ಈ ಯುಟಿವರ್ NMN ದಲ್ಲಿ ಪ್ಯೂರ್ 99% NMN ಇರುತ್ತೆ ಸ್ನೇಹಿತರೆ. So clinically proven increase 38% NAD plus increase ಮಾಡೋ ಅವಕಾಶ ಈ ನಮ್ಮ NMN ದಲ್ಲಿದೆ. ಹಲಾಲ್ ಸರ್ಟಿಫೈಡ್ ಸ್ನೇಹಿತರೆ, ವಾಟರ್ ಸಾಲ್ವಬಲ್, ಸ್ಟೆಬಿಲಿಟಿ ಡಾಟಾ ಕೂಡ ನಮ್ದ ಯುಟೆವರ್ ಕಂಪನಿನಿಂದ ನಾವು ಇಂಗ್ರೀಡಿಯೆಂಟ್ ತಗೊಳ್ಳೋದ್ರ ಮುಖಾಂತರವಾಗಿ ಇಷ್ಟೆಲ್ಲ ಬೆನಿಫಿಟ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಇದು ಇರಿಸ್ ಸಿ ಮೂಸ್ ಅಂತ, ಇದು ಸಮುದ್ರದಲ್ಲಿ ಬೆಳೆಯೋ ಒಂಥರ ಒಂದು ಸಸಿ ಸ್ನೇಹಿತರೆ. ಸೊ ಇದು ಆಲ್ಮೋಸ್ಟ್ ಆಲ್ ವರ್ಲ್ಡ್ ದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ನಲ್ಲಿ, ಬೆವರೇಜಸ್ ನಲ್ಲಿ, ಸ್ಕಿನ್ ಕೇರ್ ದಲ್ಲಿ ಕೂಡ ಬಳಸ್ತಾ ಇದ್ದಾರೆ. ಒಂದೇ ಆದಂತ unique skin care iris sea moss ಸಂಬಂಧಪಟ್ಟ ಬಹಳಷ್ಟು MNC companies ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ಸೊ ಆ ಇಂಗ್ರೀಡಿಯೆಂಟ್ ಕೂಡ ನಮ್ಮಲ್ಲಿ ಇದೆ. ಸೊ ಇದು ಬಳಸೋದ್ರಿಂದ ಇದರಲ್ಲಿ ಹೈಯೆಸ್ಟ್ ಮಿನರಲ್ಸ್ ಆಗಲಿ, ವಿಟಮಿನ್ಸ್, ಆಂಟಿ ಆಕ್ಸಿಡೆಂಟ್ ಇರುತ್ತೆ ಸ್ನೇಹಿತರೆ. ಮೇನ್ ಥೈರಾಯ್ಡ್ ಫಂಕ್ಷನ್ ರೆಗ್ಯುಲೇಟ್ ಆಗುತ್ತೆ, ಸ್ಕಿನ್ಗೆ ಸಂಬಂಧಪಟ್ಟ ಒಳ್ಳೆ ಫ್ಲೂಯೆನ್ಸಿ ಬರುತ್ತೆ ಸ್ನೇಹಿತರೆ. ಬಾಡಿ ಡಿಟಾಕ್ಸಿಫೈ ಆಗಿ ಕೂಡ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಈ ತರ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಹೆಲ್ತ್ ಕೂಡ ಸಪೋರ್ಟ್ ಮಾಡುತ್ತೆ ಸ್ನೇಹಿತರೆ. ಸೊ ಇರಿಸ್ ಸಿಮೋಸ್ ಅಕೆ ಬೆರಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಲೈಫಲ್ಲಿ ಎಲ್ಲೋ ಒಂತಲ್ಲಿ ನಾವು ಮೆಡಿಕಲ್ ಶಾಪಲ್ಲಿ, ವೆಲ್ನೆಸ್ ಸೆಂಟರ್ದಲ್ಲಿ ಎಲ್ಲೋ ಕೂಡ ಅಕೆ ಬೆರ್ರಿನ ಜ್ಯೂಸ್ ಫಾರ್ಮ್ದಲ್ಲಿ ನೋಡಿರ್ಬೋದು ಸ್ನೇಹಿತರೆ. ಬಟ್ ಇಲ್ಲಿ ಅಕೆ ಬೆರ್ರಿದಲ್ಲಿ ಇರೋ ಬ್ಯೂಟಿ ಏನಪ್ಪ ಅಂತಂದ್ರೆ ಹೈಯೆಸ್ಟ್ ಆಂಟಿ ಆಕ್ಸಿಡೆಂಟ್ ಇರೋ ಒಂದು ಬೆರ್ರಿ ಏನಪ್ಪ ಅಂತಂದ್ರೆ ಪ್ರಪಂಚದಲ್ಲಿ ಅಕೆ ಬೆರ್ರಿ.
ಆಂಟಿ ಆಕ್ಸಿಡೆಂಟ್ನ ನಾವು ಮೆಜರ್ ಮಾಡೋದೇ ಆಗ ಯಾವ ಥರ ತೂಕ ಮಾಡ್ಬೋದು ಅಂತ ನಮ್ಮ ಬಾಡಿದಲ್ಲಿ ಅಂದಾಗ, ಸೊ ಆಂಟಿ ಆಕ್ಸಿಡೆಂಟ್ನ ನಮ್ಮ ಬಾಡಿದಲ್ಲಿ ಒರಾಕ್ ವ್ಯಾಲ್ಯೂ ಮುಖಾಂತರವಾಗಿ ಮೆಜರ್ ಮಾಡ್ಬೋದು. 10ರಿಂದ 12,000 ಒಂದು ದಿನದಲ್ಲಿ ಒರಾಕ್ ವ್ಯಾಲ್ಯೂ ನಮ್ಮ ಬಾಡಿದಲ್ಲಿ ಇದ್ದಾಗ ಹೆಲ್ತಿಯಾಗಿ ನಮ್ಮ ಆರ್ಗನ್ ಎಲ್ಲ ಕೂಡ ಸೆಲ್ಸ್ ಕಾಪಾಡುತ್ತೆ ಸ್ನೇಹಿತರೆ. ಯಾವ್ದ್ರಿಂದ? ಫ್ರೀ ರಾಡಿಕಲ್ನಿಂದ ಸ್ನೇಹಿತರೆ. ಸೊ ಅದಕ್ಕೆ acai berry is the ultimate ಒಂಥರ ಹೈಯೆಸ್ಟ್ ಆಂಟಿ ಆಕ್ಸಿಡೆಂಟ್ ಇರೋ ಬೆರಿ ಸ್ನೇಹಿತರೆ. ಅದರಿಂದ ನಮಗೆ ಹೈಯೆಸ್ಟ್ ಆಂಟಿ ಆಕ್ಸಿಡೆಂಟ್ ಆಗಲಿ, ನಮಗೆ ಕ್ರಾನಿಕ್ ಡಿಸೀಸ್ ಏನನ್ನ ಇದ್ದ ಪಕ್ಷದಲ್ಲಿ ರೆಡ್ಯೂಸ್ ಮಾಡಲಿಕ್ಕೆ ಬಹಳ ಸಪೋರ್ಟ್ ಮಾಡುತ್ತೆ. ಹಾರ್ಟ್ ಹೆಲ್ತ್ಗಾಗಲಿ, ಹೈಯೆಸ್ಟ್ ಫೈಬರ್ ಕಂಟೆಂಟ್ ಇರುತ್ತೆ, ಬ್ರೈನ್ ಫಂಕ್ಷನ್ಗಾಗಲಿ, ಡೈಜೆಸ್ಟಿವ್ ಹೆಲ್ತ್ಗಾಗಲಿ, ಈವನ್ ವೆಯ್ಟ್ ಲಾಸಿಗೆ ಕೂಡ ಅಕೆ ಬೆರಿ ಯೂಸ್ ಆಗುತ್ತೆ ಸ್ನೇಹಿತರೆ. ಹೊರಗೆ 1 ಲೀಟ್ರಿಗೆ ಕ್ವಾಲಿಟಿದು ಇರೋ ಅಕೆ ಬೆರಿ ಆದಾಗ 3,000 ರೂಪಾಯಿ ಸಿಗ್ತಾ ಇದೆ ಸ್ನೇಹಿತರೆ. 1 ಕೆಜಿ ಅಕೆ ಬೆರಿ ಕೂಡ ದೊಡ್ಡ ದೊಡ್ಡ ಮಾಲ್ಸ್ನಲ್ಲಿ ಏನಿದೆ ಅಲ್ಲ ಸ್ನೇಹಿತರೆ, it's like Lulu mall, ದೊಡ್ಡ ದೊಡ್ಡದಲ್ಲಿ 4,000 ರೂಪಾಯಿ ಮೇಲೆ 1 ಕೆಜಿ ಅಕೆ ಬೆರಿ ಮಾರ್ತಾ ಇದ್ದಾರೆ ಸ್ನೇಹಿತರೆ. ಅಂತೂ ಇಂಗ್ರೀಡಿಯೆಂಟ್ ನಮ್ಮ ಸನ್ರೈಸ್ದಲ್ಲಿ ಇದೆ. ನೆಕ್ಸ್ಟ್ ಅಫೈ ಎಕ್ಸ್ಟ್ರಾಕ್ಟ್ ಸ್ನೇಹಿತರೆ, ಇದು ಒಳ್ಳೆ ನೀರಿನ ಸರೋವರದಲ್ಲಿ ಬೆಳೆಯೋ ಒಂಥರ ಒಂದು ಪಾಚಿ ಸ್ನೇಹಿತರೆ. ಸೊ ಇದು ಆಲ್ರೆಡಿ ಪೌಡರ್ ಫಾರ್ಮ್ದಲ್ಲಿ, ಲಿಕ್ವಿಡ್ ಫಾರ್ಮ್ನಲ್ಲಿ ಕೂಡ ಹೊರ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಸೊ ಇದು ಇಮ್ಯುನಿಟಿ ಬೂಸ್ಟರ್ ಆಗಲಿ, ಹೈ ನ್ಯೂಟ್ರಿಷನ್ಸ್ ಇರ್ತವೆ ಸ್ನೇಹಿತರೆ. ಸೊ ಆಂಟಿ ಏಜಿಂಗ್ಗೆ, ಆಂಟಿ ಕ್ಯಾನ್ಸರ್ಗೆ, ಆಂಟಿ ಇನ್ಫ್ಲಮೇಟರಿ ಕೂಡ ಇದು ಯೂಸ್ ಆಗುತ್ತೆ ಸ್ನೇಹಿತರೆ. ಸೊ ಮೊರಿಂಗಾ ಸ್ನೇಹಿತರೆ. ಸೊ ನಮ್ಮ ಭಾಷೆದಲ್ಲಿ ನುಗ್ಗಿಕಾಯಿ ಅಂತೀವಲ್ಲ ಸ್ನೇಹಿತರೆ, ಅದ್ರ ಎಲೆ ಆಗಲಿ, ಅದ್ರದ್ದು ಕಾಡಾಗ್ಲಿ, ಅದ್ರದ್ದು ಪ್ರತಿದು ಕೂಡ ನಾವು ಯೂಸ್ ಮಾಡ್ತಾ ಇದೀವಿ ಸ್ನೇಹಿತರೆ ನಮ್ಮ ಲೈಫಲ್ಲಿ, ಡೈಲಿ ಲೈಫಲ್ಲಿ. ಅದನ್ನ ಹೇಳ್ಬೇಕಂದ್ರೆ ನಾವು ಒಂಥರ ಮಿರಾಕಿಲ್ ಟ್ರೀ ಅಂತೀವಿ ಸ್ನೇಹಿತರೆ. ಸೊ ಅದರಲ್ಲಿ ಪ್ರತಿ ಎಲೆಯಲ್ಲಿ ಕೂಡ ಆಂಟಿ ಇನ್ಫ್ಲಮೇಷನ್ ಇರುತ್ತೆ. ಬ್ಲಡ್ ಶುಗರ್ ಅಲ್ಲಿ ಕೂಡ HDL, LDL, triglycerides ಕೂಡ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಒಳ್ಳೆ ಸಪೋರ್ಟ್ ಮಾಡುತ್ತೆ ಸ್ನೇಹಿತರೆ. ಆಮೇಲೆ ಬ್ರೈನ್ ಫಂಕ್ಷನ್ಗೆ ಸ್ನೇಹಿತರೆ, ಡೈಜೆಸ್ಟಿವ್ ಹೆಲ್ತ್ಗೆ, ಇಂಪ್ರೂವ್ ಸ್ಕಿನ್ ಹೆಲ್ತಿಗೆ ಕೂಡ ಮೊರಿಂಗಾ ಯೂಸ್ ಆಗುತ್ತೆ ಸ್ನೇಹಿತರೆ. ಮೊರಿಂಗಾ ನೀವು ನೋಡ್ಬೋದು ಆಲ್ರೆಡಿ ಕ್ಯಾಪ್ಸಲ್ ಫಾರ್ಮ್ದಲ್ಲಿ, ಪೌಡರ್ ಫಾರ್ಮ್ದಲ್ಲಿ ಕೂಡ ನಮ್ಮ ಲೋಕಲ್ ಮಾರ್ಕೆಟ್ನಲ್ಲಿ ಕೂಡ ಬಹಳಷ್ಟು ಅವೈಲೇಬಲ್ ಇದೆ ಸ್ನೇಹಿತರೆ. Moringa is the miracle tree ಸ್ನೇಹಿತರೆ. ಸೊ ನೆಕ್ಸ್ಟ್ ಟರ್ಮರಿಕ್, ಅರಿಶಿಣ ಸ್ನೇಹಿತರೆ. ಸೊ ಅರಿಶಿಣನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ನಮ್ಮಲ್ಲಿರೋದು ಕುರ್ಕುಮಿನ್ ನ್ಯಾನೋ ಪಾರ್ಟ್ ಇದೆ ಸ್ನೇಹಿತರೆ. ಸೊ ಕುರ್ಕುಮಿನ್ ನ್ಯಾನೋ ಪಾರ್ಟ್ ಇರೋದ್ರಿಂದ ಅರಿಶಿಣ ಅಂತ ನಮ್ಗೆ ಗೊತ್ತಲ್ಲ ಸ್ನೇಹಿತರೆ, ನಾವು ಹಳೆ ಕಾಲದಿಂದ ಸೊ ಆಂಟಿ ಇನ್ಫ್ಲಮೇಟರಿನ, ಆಂಟಿ ಕ್ಯಾನ್ಸರ್ ಏನ, ಈ ತರ ಆಂಟಿ ಇಮ್ಯುನಿಟಿ ಸಿಸ್ಟಮ್ ಅಂದ್ರೆ ಈ ತರ ಎಲ್ಲದಕ್ಕೂ ಕೂಡ ಪ್ರಿವೆಂಟಿವ್ ಆಗಿ ಬಳಸೋದ್ರಲ್ಲಿ ಅರಿಶಿಣ ಹೇಳ್ಬೇಕು. ಅಂದ್ರೆ ಅರಿಶಿಣ ಹೇಳ್ಬೇಕಂದ್ರೆ ಒಂಥರ ಒಂದು ತಾಯಿ ಇದ್ದಂಗೆ ಸ್ನೇಹಿತರೆ, ಹೌದಾ? ಕಾರ್ಡಿಯೋವೆಸ್ಕ್ಯುಲರ್ ಹೆಲ್ತ್ ಆಗಿದ್ರೆ ಅಲ್ಟಿಮೇಟ್ ಸ್ನೇಹಿತರೆ, ಹೌದಾ? ಈವನ್ ವೆಯ್ಟ್ ಲಾಸ್ಗೂ ಯೂಸ್ ಆಗುತ್ತೆ ಸ್ನೇಹಿತರೆ, ಬ್ರೈನ್ ಫಂಕ್ಷನ್ಗೆ ಯೂಸ್ ಆಗುತ್ತೆ, ಹೌದಾ? ಸೊ ಟರ್ಮರಿಕ್ ನಲ್ಲಿ ನಮ್ದು ಕುರ್ಕುಮಿನ್ ನ್ಯಾನೋ ಪಾರ್ಟ್ಸ್ ಸನ್ರೈಸ್ ದಲ್ಲಿ ಇದೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಫ್ರೂಟ್ ಇದೆ ಪೋಮೋಗ್ರಾನೇಟ್ ಸ್ನೇಹಿತರೆ. ಆಲ್ರೆಡಿ ನಮ್ ಡೈಲಿ ಫ್ರೂಟ್ ಲಿಸ್ಟ್ ಅಲ್ಲಿ ಫಸ್ಟ್ ಇರೋದೇ ಪೋಮೋಗ್ರಾನೇಟ್. ಸೊ ರಕ್ತ ಪ್ಯೂರಿಫೈ ಮಾಡೋದ್ರಲ್ಲಾಗ್ಲಿ, ರಕ್ತ ಬೆಳೆಯೋದ್ರಲ್ಲಾಗ್ಲಿ, ಸೊ ರಿಚ್ ಆಂಟಿ ಆಕ್ಸಿಡೆಂಟ್ ಇದರಲ್ಲಾಗ್ಲಿ ಕೂಡ pomegranate is the first list ಅಲ್ಲಿ ಇರುತ್ತೆ ಸ್ನೇಹಿತರೆ. ಇವನ್ ಬೋನ್ ಹೆಲ್ತ್ ಕೂಡ ಚೆನ್ನಾಗಿ ಯೂಸ್ ಆಗುತ್ತೆ ಸ್ನೇಹಿತರೆ. ಸ್ಕಿನ್ ರೀಜನರೇಷನ್ ಕೂಡ ಯೂಸ್ ಆಗುತ್ತೆ ಸ್ನೇಹಿತರೆ. ಪ್ರೋಮೋಗ್ರಾನೇಟ್ ಎಕ್ಸ್ಟ್ರಾಕ್ಟ್ ಕೂಡ ಸನ್ರೈಸ್ ಅಲ್ಲಿ ಇದೆ.
ಸೊ ಸ್ನೇಹಿತರೆ, ಇದು ಕೇಲ್ ಅಂತ ಮಾಮೂಲಾಗಿ ನಮ್ಮ ಡೈಲಿ ಈ ಎಲೆ ನಾವು ಕಾಯಿಪಲ್ಲೆಯಲ್ಲಿ ಏನು ನಾವು ತಗೊಂಬರ್ತೀವಲ್ಲ ಸ್ನೇಹಿತರೆ, ಆ ಥರ. ಸೊ ನಮ್ಮ ಮಾಮೂಲು ದೊಡ್ಡ ದೊಡ್ಡ ಮಾಲ್ನಲ್ಲಿ ಅವೈಲೇಬಲ್ ಸ್ನೇಹಿತರೆ. ಇದರಲ್ಲಿ ಜಾಸ್ತಿ A, C, K vitamin ಇರೋದ್ರಿಂದ ಇವತ್ತು ನಮ್ಮ ಮಾಮೂಲು ಅವೈಲೇಬಲ್ ಇಲ್ಲ ಸ್ನೇಹಿತರೆ, ದೊಡ್ಡ ದೊಡ್ಡ ಮಾಲ್ನಲ್ಲಿ ಕೂಡ ಅವೈಲೇಬಲ್ ಇದೆ ಇದು. ಸೊ ಇದು ಬಹಳಷ್ಟು ನ್ಯೂಟ್ರಿಷನ್ ಕಂಟೆಂಟ್ ಇರೋದ್ರಿಂದ ಸ್ನೇಹಿತರೆ, ಆಲ್ಮೋಸ್ಟ್ ಆಲ್ ದೊಡ್ಡ ದೊಡ್ಡ ನಮಗೆ ಇವಾಗ ಈವನ್ ಕ್ಯಾನ್ಸರು ಈ ಥರ ಭಾಳ ದೊಡ್ಡ ಡಿಸೀಸ್ ಇದ್ದವ್ರಿಗೆ ಅವ್ರಿಗೆ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಆಂಟಿಬಯೋಟಿಕ್ ಮುಖಾಂತರ ಬಾಡಿ ಎಲ್ಲ ವೀಕ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಈ ಕೇಲ್ ಇಂಗ್ರೀಡಿಯೆಂಟ್ ಅಂದ್ರೆ ಈ ಪೌಡರ್ ಫಾರ್ಮ್ದಲ್ಲಿ ಸಿಗ್ತಾ ಇದ್ದಾರೆ. ಸ್ವಲ್ಪ ಮಂದಿ ಮನೆಯಲ್ಲಿ ಈ ತರ ನಾವು ಪಲ್ಯ ಏನ್ ಮಾಡ್ಕೊಂತೀವಲ್ಲ ಸ್ನೇಹಿತರೆ, ಆ ಥರ ಪಲ್ಯ ತರ ಮಾಡ್ಕೊಳ್ಳೋದ್ರಿಂದ ಕೂಡ ಬಹಳ ಬಾಡಿಗೆ ಯೂಸ್ ಆಗುತ್ತೆ. ಇದರಲ್ಲಿ ರಿಚ್ ಆಂಟಿ ಆಕ್ಸಿಡೆಂಟ್ ಇರ್ತವೆ ಸ್ನೇಹಿತರೆ, ಆಂಟಿ ಕ್ಯಾನ್ಸರ್, ಹೈ ಫೈಬರ್ ಇರೋದ್ರಿಂದ ಬಹಳಷ್ಟು ಯೂಸ್ ಆಗುತ್ತೆ ಸ್ನೇಹಿತರೆ. ಆಲ್ರೆಡಿ ಇವತ್ತು ಡಿಸ್ಟಿಕ್ ಲೆವೆಲಲ್ಲಿ, ತಾಲೂಕಾ ಲೆವೆಲಲ್ಲಿ ಕೂಡ ಆನ್ಲೈನ್ದಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ನೀವು ಕೂಡ ಸರ್ಚ್ ಮಾಡಿ ಕೇಲ್ ಈ ಪಲ್ಯದಿಂದ ಎಷ್ಟು ಬೆನಿಫಿಟ್ಸ್ ಇದೆ ನೀವು ಗಮನ ಮಾಡ್ಬೋದು. A, C, K supplements, even vitamins ಕೂಡ ನಮಗೆ ಹೈ ವಿಟಮಿನ್ಸ್ ಬಹಳಷ್ಟು ನೀಡಿದೆ ಸ್ನೇಹಿತರೆ, ಎಸ್ಪೆಷಲಿ ಫಾರ್ ಎಲ್ಲರೂ ಕೂಡ ಸ್ನೇಹಿತರೆ. ನೆಕ್ಸ್ಟ್ ಸ್ಪೆರಮೈಡೈನ್ ಸ್ನೇಹಿತರೆ, ಇದು ultimate for DNA stabilisation ಸ್ನೇಹಿತರೆ, ಹೌದಾ? ಸೊ ಇದನ್ನು ಹೊರಗೆ ಮಾರ್ಕೆಟ್ದಲ್ಲಿ ಬಹಳ ಕಾಸ್ಟ್ಲಿ ಸ್ನೇಹಿತರೆ. ಇವನ್ ಆಂಟಿ ಏಜಿಂಗ್ ಆಗಲಿ, DNA stabilisation ಆಗಲಿ, ಸೆಲ್ಯುಲರ್ ಗ್ರೋತ್ ರೆಗ್ಯುಲೇಷನ್ ಅಲ್ಲಿ ಕೂಡ, ಆಂಟಿ ಇನ್ಫ್ಲಮೇಟರಿ ಕೂಡ ಸ್ಪೆರಮೈಡೈನ್ ಯೂಸ್ ಆಗುತ್ತೆ ಸ್ನೇಹಿತರೆ. ಸೊ ಬ್ಲೂಬೆರಿ ಎಕ್ಸ್ಟ್ರಾಕ್ಟ್ ಸ್ನೇಹಿತರೆ, ಅಕೇ ಬೆರ್ರಿ, ಬ್ಲೂಬೆರಿ ಎಂಬುದು ಈ ಸೇಮ್ ಒಂಥರ ಬೆರ್ರಿ ಸ್ನೇಹಿತರೆ. ಬಟ್ ಇದರಲ್ಲಿ ಬ್ಯೂಟಿ ಏನಪ್ಪ ಅಂತಂತಂದ್ರೆ ಆಕ್ಚುಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಈವನ್ ಆಂಟಿ ಆಕ್ಸಿಡೆಂಟ್ ಆಗುತ್ತೆ, ಇಮ್ಯುನಿಟಿ ಕೂಡ ಹೈಯೆಸ್ಟ್ ಇಮ್ಯುನಿಟಿ ಇರೋದು ಬ್ಲೂಬೆರಿ ಎಕ್ಸ್ಟ್ರಾಕ್ಟ್ ನಲ್ಲಿ ಇರುತ್ತೆ ಸ್ನೇಹಿತರೆ. So specially for blood sugar regulation ದಲ್ಲಿ ಕೂಡ ಎಫೆಕ್ಟಿವ್ ಕೆಲಸ ಮಾಡುತ್ತೆ ಬ್ಲೂಬೆರಿ ಎಕ್ಸ್ಟ್ರಾಕ್ಟ್. ಆಲ್ರೆಡಿ ಡಿಫ್ರೆಂಟ್ ಮಾಲ್ದಲ್ಲಿ ಕೂಡ ಈ ಬ್ಲೂಬೆರಿ ಕೂಡ ಬಹಳ ಕಾಸ್ಟ್ಲಿ ಇರುತ್ತೆ ಸ್ನೇಹಿತರೆ, ನೀವು ಗಮನ ತಗೊಳ್ಬೋದು. ಈವನ್ ಜ್ಯೂಸ್ ಫಾರ್ಮ್ ನಲ್ಲಿ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಇವಾಗ ಆಲ್ಮೋಸ್ಟ್ ಆಲ್ ನಮ್ದು ಎಸ್ ಗ್ಲೋಬಲ್ ಇರೋ ಸನ್ರೈಸ್ ದಲ್ಲಿ ಹೆಚ್ಚು ಕಮ್ಮಿ ಒಂದು 11 ಇಂಗ್ರೀಡಿಯೆಂಟ್ಸ್ ನ ಗಮನ ತಗೊಳ್ಬೋದು. ಒಂದೊಂದು ಇಂಗ್ರೀಡಿಯೆಂಟ್ ನ ಸಪ್ರೇಟ್ ಸಪ್ರೇಟ್ ಮಾಡಿ ಕ್ಯಾಲ್ಕುಲೇಷನ್ ಮಾಡ್ರಿ. Just imagine for 15,000 to 20,000 rupees ಆಗುತ್ತೆ ಸ್ನೇಹಿತರೆ. ಯಾವ್ದಾವ ಸ್ನೇಹಿತರೆ? ಈವನ್ ಯುಟ್ಟಿ ವೀಲರ್ ಸ್ಪ್ಯಾಟ್ ಲೇಬರ್ ಫ್ರೂಟ್ ಸ್ಟೆಮ್ ಸೆಲ್ ಆಗಲಿ, NMN ಆಗಲಿ, ಬ್ಲೂಬೆರಿ ಆಗಲಿ, ಈವನ್ ಅಕೆಬೆರಿ ಆಗಲಿ, ಟರ್ಮರಿಕ್ ಆಗಲಿ, ಈ ತರ ಎಲ್ಲ ಇಂಗ್ರೀಡಿಯೆಂಟ್ನ, ಈವನ್ ಕೇಲ್ ಪಲ್ಯ ಆಗಲಿ, ಈ ತರ ಎಲ್ಲ ಇಂಗ್ರೀಡಿಯೆಂಟ್ನ ಸಪ್ರೇಟ್ ನಾವು ಪರ್ಚೇಸ್ ಮಾಡಿದಾಗ ಎಷ್ಟು ಹೆವಿ ಅಮೌಂಟ್ ಆಗುತ್ತೆ ಆಲೋಚನೆ ಮಾಡಿ. ಬಟ್ ಇವತ್ತು ಎಸ್ ಗ್ಲೋಬಲ್ ಕಂಪನಿಯವರು ಇದೆಲ್ಲ ಕೂಡ ಯುನಿಕ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಒಂದೇ ಸ್ಯಾಚಸ್ದಲ್ಲಿ ನಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. I hope ಪ್ರಪಂಚದಲ್ಲಿ ಬಹಳ ಪ್ರೀಸಿಯಸ್ ಅಸೆಟ್ ಯಾವುದಪ್ಪ ಅಂತಂತಂದ್ರೆ ನಮ್ಮ ಆರೋಗ್ಯ ಸ್ನೇಹಿತರೆ, ಹೌದಾ? ದೇವರು ನಮ್ಮ ತಂದೆ ತಾಯಿ ಮುಖಾಂತರ ಕೊಟ್ಟ ನಮ್ಮ ಆರೋಗ್ಯನ ನಾವು ಚೆನ್ನಾಗಿದ್ರೆ ಪ್ರಪಂಚ ಎಲ್ಲ ಚೆನ್ನಾಗಿದ್ದಂಗೆ ಸ್ನೇಹಿತರೆ. ಸೊ ಸ್ನೇಹಿತರೆ, ನಮ್ಮ ಆಸ್ತಿ, that means ನಮ್ಮ ಹೆಲ್ತ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಈ ಸನ್ರೈಸ್ ಡೈಲಿ ಬಳಸೋದು ಸ್ನೇಹಿತರೆ. ಸೊ ಈವನ್ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಆಗಲಿ, ಇಮ್ಯುನಿಟಿ ಬೂಸ್ಟರ್ ಆಗಲಿ ಸ್ನೇಹಿತರೆ, ಈವನ್ ಕ್ಯಾನ್ಸರ್ ಪ್ರಿವೆನ್ಷನ್ಗಾಗಲಿ, ಜಾಯಿಂಟ್ಸ್ ಪ್ರಾಬ್ಲಮ್ಸ್ ಆಗಲಿ, ಆಂಟಿ ಏಜಿಂಗ್ ಆಗಲಿ, ರೆಸ್ಪಿರೇಟರಿ ಪ್ರಾಬ್ಲಮ್ ಆಗಲಿ, ಬ್ಲಡ್ ಶುಗರ್ ಲೆವೆಲ್ ಆಗಲಿ, ಆಂಟಿ ಇನ್ಫ್ಲಮೇಟರಿ ಆಗಲಿ, ಕಾರ್ಡಿಯೋ ವೆಸ್ಕ್ಯುಲರ್ ಆಗಲಿ, ಎನ್ಹಾನ್ಸ್ ವಿಷನ್ ಆಗಲಿ, ಇವ್ರೆಲ್ಲರೂ ಕೂಡ ಪ್ರಿವೆಂಟಿವ್ ಬಳಸೋ ಸ್ನೇಹಿತರೆ. ನಾವು ಚೆನ್ನಾಗಿ ಹೆಲ್ತಿ ಆಗಿದ್ದಾಗ ಹೆಲ್ತಿ ಸಮಾಜನಾಗ್ಲಿ, ಹೆಲ್ತಿ ದೇಶನಾಗ್ಲಿ ಬಿಲ್ಡ್ ಮಾಡ್ಬೋದು ಅಂತ ಹೇಳ್ತಾ, ಇಷ್ಟು ಈ ವ್ಯಾಲ್ಯೂಬಲ್ ಟೈಮ್ ನೀವು ಕೇಳಿ ನಮ್ಮ ವಿಡಿಯೋನ ನೀವು ಕೇಳಿದ್ರಕ್ಕೋಸ್ಕರ ಬಹಳ ಧನ್ಯವಾದಗಳು ಸ್ನೇಹಿತರೆ. I hope ಈ ಪ್ರಾಡಕ್ಟ್ ಪರ್ಚೇಸ್ ಮಾಡಲಿಕ್ಕೆ ಕೆಳಗಿರೋ ನಂಬರ್ಗೆ ಏನಾರ ಡೌಟ್ಸ್, ಕ್ಲಾರಿಫಿಕೇಶನ್ಸ್ ಇದ್ರು ಕೂಡ ನಾವು ರೆಡಿ ಟು ಸರ್ವ್ ಸ್ನೇಹಿತರೆ. So thank you, thank you very much. ನಮಸ್ಕಾರ ಸ್ನೇಹಿತರೆ.